Hi friends, hi, welcome back to my channel. Friends, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಮತ್ತು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಇವತ್ತು ಅಮ್ಮನ ಮನೆಗೆ ಬಂದ್ವಿ. ಇಲ್ಲಿ ನೋಡ್ಬೋದು, ಸ್ಪೆಷಲ್ಲಾಗಿ ಚಿಕನ್ ಸಾಂಬಾರು, ಅಕ್ಕಿ ಕಡುಬು. ಇದು ಮಂಗಳೂರು ಸೈಡ್ ಜಾಸ್ತಿ ಮಾಡ್ತಾರೆ.
ನಮ್ಮ ಕಡೆನೂ ಮಾಡ್ತೀವಿ.
ಅಕ್ಕಿ ರವೆಯಲ್ಲಿ ಮಾಡುವಂಥ ಕಡುಬು ಇದು. ನೋಡಿ, ಈ ರೀತಿ ಇಡ್ಲಿ ಸಟ್ಟಲ್ಲಿ ಬೇಯಿಸ್ಕೋಬೇಕು ಚೆನ್ನಾಗಿ. ಚಿಕನ್ ಮಟನ್ ಸಾಂಬಾರಿಗಂತೂ ಸೂಪರಾಗಿರುತ್ತೆ. ಚಿಕನ್ ಸಾಂಬಾರು, ಚಿಕನ್ ಫ್ರೈ ಮಾಡಿದರು. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಹಾಗೆ ಒಂದು ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರಿ, ಅಡಿಕೆ ಸುಲಿಯೋದನ್ನು ತೋರಿಸಿ ಅಂತ. ನಮ್ಮಮ್ಮ ಇವರು, ನಮ್ಮವ್ವ ಅಡಿಕೆ ಸುಲಿತಾ ಇದ್ದಾರೆ ನೋಡಿ. ಈ ರೀತಿ ಸುಲಿಯೋದು. ನಮ್ಮ ಮನೆಯಲ್ಲಿ, ತವ್ರ ಮನೆಯಲ್ಲಿ ತೋಟ ಇದೆ, ಬಟ್ ಮನೆಯಲ್ಲಿ ಎಲೆ ಅಡಿಕೆ ಹಾಕ್ಕೊಳ್ತೇವಲ್ಲ, ಅಷ್ಟಕ್ಕಷ್ಟೇ ಅಡಿಕೆನ ಸುಲಿತಾರೆ. ಎಲ್ಲವನ್ನು ಮಾರೋದಕ್ಕೆ ಕೊಡ್ತಾರೆ. ಡೈರೆಕ್ಟು ಗಿಡದಿಂದನೇ ಅಡಿಕೆನ ತಗೊಂಡು ಹೋಗ್ತಾರೆ. ಇಲ್ಲಿ ಇವಾಗ ನಮಗೆ ಜಾತ್ರೆ ಎಲ್ಲ ಬಂತು. ಜಾತ್ರೆ ಅಂದರೆ ಮಾರಿ ಜಾತ್ರೆ ಹಿಂಗೆ ಬರುತ್ತಲ್ವ, ಆವಾಗ ನಾನ್ ವೆಜ್ ಊಟ ಇರುತ್ತೆ. ಹಾಗಾಗಿ ನಾನ್ ವೆಜ್ ತಿಂದರೆ ಎಲೆ ಅಡಿಕೆ ಬೇಕೇ ಬೇಕು. ಹಾಗಾಗಿ ನಮ್ಮಮ್ಮ ಅಡಿಕೆನ ಸುಲಿತಾ ಇದ್ದಾರೆ ನೋಡಿ. ಈ ರೀತಿ ಸುಲಿಯೋದು ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅಡಿಕೆ ಸುಲಿತಾರೆ ಅನಿಸುತ್ತೆ. ಮಲೆನಾಡು ಕಡೆಗೆ ತುಂಬಾ ಜಾಸ್ತಿ ಅಡಿಕೆ ಸುಲಿಯೋದು ಕೆಲಸ ಮಾಡೋದು. ನಮ್ಮ ಕಡೆಗೆಲ್ಲ ತಮಗೆ ಎಷ್ಟು ಬೇಕಷ್ಟು ಈ ರೀತಿ ಮಾಡ್ಕೊಳ್ತಾರೆ. ಈಗ ಅಡಿಕೆ ಸುಲಿದಾಗಿದೆ. ಈ ಅಡಿಕೆನ ಹೇಗೆ ಮಾಡೋದು, ಬೇಯಿಸೋದು ಮತ್ತು ಅವನ್ನು ಒಣಗಿಸೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಅಡಿಕೆ ಸುಲಿದು ಹಾಕಿದೆ. ಅದಕ್ಕೆ ನಮ್ಮಮ್ಮ ಈಗ ಎಲೆ ಸುಣ್ಣನ ಹಾಕಿದ್ದಾರೆ ನೋಡಿ. ಅದು ಕಲರ್ ಬರಬೇಕಲ್ವ ಕೆಂಪಿಗೆ, ಹಾಗಾಗಿ ಎಲೆ ಸುಣ್ಣ ಹಾಕಿ ಬೇಯಿಸ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಬೇಯಿಸ್ತಾರಂತೆ. ಇದನ್ನು ನಮ್ಮ ಮನೇಲಿ ಅಡಿಕೆ ಈ ರೀತಿ ಮಾಡ್ತಾರೆ. ನಾವೆಲ್ಲ ಅಡಿಕೆ, ಎಲೆ ಅಡಿಕೆ ಹಾಕ್ಕೊಳ್ಳೋದು ಈ ರೀತಿಯೇ ಬೇಯಿಸಿರೋಂಥ ಅಡಿಕೆನೇ ತಗೊಳ್ಳೋದು. ಇದು ಕಟ್ಟು ಬಂದು ಅಡಿಕೆ ಬೇಯಿಸ್ತೇವಲ್ವ, ಈ ಅಡಿಕೆ ಬೇಯಿಸಿದಾಗ ಕಟ್ಟನ್ನು ಎತ್ತಿಟ್ಕೊಳ್ತಾರೆ ಒಂದು ಬಾಟ್ಲಿಯಲ್ಲಿ. ಕಟ್ಟು ಅಂದರೆ ಗೊತ್ತಲ್ವ, ಅಡಿಕೆನ ಬೇಯಿಸಿದಾಗ ಉಳಿದಿರುವಂಥ ನೀರು, ಅದು ಕಟ್ಟನ್ನು ಎತ್ತಿಟ್ಕೊಳ್ತಾರೆ. ಮತ್ತು ನಾವು ಈ ರೀತಿ ಅಡಿಕೆ ಬೇಯಿಸುವಾಗ ಅದೇ ಕಟ್ಟನ್ನು ಹಾಕಬೇಕಂತೆ. ಹಾಕಿ ಚೆನ್ನಾಗಿ ಕುದಿಸ್ಬೇಕಿದನ್ನ. ಅಡುಗೆ ಎಲ್ಲ ಆಯ್ತು ಆದಮೇಲೆ ನಮ್ಮಮ್ಮ ಅದೇ ಒಲೆ ಮೇಲೆ ಇಡ್ತಾ ಇದ್ದಾರೆ. ಒಂದು ತಾಸು ಅದು ಕುದಿಬೇಕು. ಈ ಕಡೆ ಎಲ್ಲ ಸೌದೆ ಒಲೆ, ಕಟ್ಟಿಗೆ ಒಲೆ ಅಲ್ವಾ, ಕಟ್ಟಿಗೆ ಒಲೆ ಮೇಲೇ ಬೇಯಿಸ್ತಾ ಇದ್ದಾರೆ.
ಅಡಿಕೆ ಅಂದರೆ ತುಂಬ ವೆರೈಟಿ ಅಡಿಕೆಗಳಿದ್ದಾವೆ. ಬಿಳಿದು ಚಾಲಿ ಅಂತ ಬರುತ್ತೆ, ಕೆಂಪು ಅಡಿಕೆ, ಜಿಬುಳ ಅಂತಾರೆ. ಅಂದರೆ ತಂಬಾಕೆಲ್ಲ ಹಾಕೋದಿಲ್ಲ, ಹಾಗೆ ತಿಂತಾರಲ್ಲ, ಸಿಹಿ ಅಡಿಕೆಗೆ ಯೂಸ್ ಮಾಡ್ತಾರೆ. ತುಂಬ ಥರದ ವೆರೈಟಿ ಅಡಿಕೆಗಳು ಬರುತ್ತೆ. ಬಟ್ ಅವನ್ನ ಬೇಯಿಸುವಾಗ ಬೇರೆ ಬೇರೆ ವಿಧಾನಗಳು ಇರಬಹುದು. ಇದೀಗ ಕೆಂಪು ಅಡಿಕೆ ಬರುತ್ತಲ್ವ, ನಾರ್ಮಲ್ ಎಲ್ಲರೂ ತಿನ್ನುವಂಥ ಅಡಿಕೆ ಇದು. ನಮ್ಮವ್ವ ಬಂದು ಅವರೆಲ್ಲ ಎಲೆ ಅಡಿಕೆ ಎಲ್ಲ ತಿಂತಾರಲ್ವ, ಹಾಗಾಗಿ ಮನೆಯಲ್ಲೇ ತಮಗೆ ಬೇಕು ಅಂತ ಮಾಡ್ಕೊಳ್ತಾರೆ. ಇದು ಮಾರೋದಕ್ಕೇನಲ್ಲ. ಹಾಗಾಗಿ ನಮ್ಮ ಮನೆಯಲ್ಲೇ ನಾವು ಹೇಗೆ ಅಡಿಕೆನ ಮಾಡ್ಕೋಬಹುದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದಾಗಿದೆ ಫ್ರೆಂಡ್ಸ್. ಈಗ ನೀರನ್ನು ತೆಗ್ದಿದ್ದಾರೆ, ಕಟ್ಟು ಅನ್ನಲ್ವ, ಇದು ಕಟ್ಟು. ಇದನ್ನು ಮತ್ತೆ ಎತ್ತಿಟ್ಕೊಳ್ತಾರೆ. ನೆಕ್ಸ್ಟ್ ಟೈಮ್ ಬೇಯಿಸುವಾಗ ಅದು ಕಟ್ಟನ್ನು ಹಾಕ್ತಾರೆ, ಏನೂ ಆಗಲ್ಲಂತೆ. ನೋಡಿ, ಈ ರೀತಿ ಬೆಂದಿದೆ. ಒಂದು ತಾಸು ಬೇಯಿಸ್ಕೋಬೇಕು, ಒಂದು ತಾಸು ಅರ್ಧ ಗಂಟೆ ಚೆನ್ನಾಗಿ ಬೇಯಬೇಕು. ಇದನ್ನು ಒಣಗಿಸ್ಬೇಕು. ಒಣಗಿಸಿ ಆದಮೇಲೆ ಈ ರೀತಿ ಬರುತ್ತೆ ನೋಡಿ, ಒಣಗಿರುವಂಥ ಅಡಿಕೆ ಇದು. ಚೆನ್ನಾಗಿ ಒಣಗಿಸಿ ಆದಮೇಲೆ ಅಡಿಕೆ ರೆಡಿ ಆಗುತ್ತೆ ತಿನ್ನೋದಕ್ಕೆ. ನೋಡಿ, ಆಗ ಅಡಿಕೆನ ಒಡೆದಾಗ ಈ ರೀತಿ ಬರುತ್ತೆ. ಇದು ಬೇಯಿಸಿದ ಅಡಿಕೆ. ಇದು ಬಂದು ಬೇಯಿಸದೆ ಹಾಗೆ ಒಣಗಿಸಿ ಇದನ್ನು ಕೂಡ ಯೂಸ್ ಮಾಡ್ತಾರೆ, ತಿಂತಾರೆ. ಇದು ಚಾಲಿ ಗಟ್ಟಿಯಾಗಿ ಬರುತ್ತೆ ಇದು ಅಡಿಕೆ. ಬೇಯಿಸಿರೋದು ಹಗುರಿರುತ್ತೆ, ತಿನ್ಬೋದು, ಕಡಿಬೋದು. ಬಟ್ ಇದು ಬಿಳಿದು ಅಡಿಕೆ ಇದೆಯಲ್ಲ, ಅದು ತುಂಬ ಗಟ್ಟಿ ಇರುತ್ತೆ. ತುಂಬ ಜನ ತಂಬಾಕು ಎಲ್ಲ ಹಾಕ್ತಾರಲ್ಲ, ಅದೇ ಥರದ ಅಡಿಕೆನ ಯೂಸ್ ಮಾಡ್ತಾರೆ. ಬಟ್ ತಂಬಾಕು ಆರೋಗ್ಯಕ್ಕಂತೂ ಒಳ್ಳೆಯದಲ್ಲ. ಹಾಗೆ ಬೆಳಗ್ಗೆ ಟೈಮ್ ಇದು, ಕೊಟ್ಟಿಗೆ ಹತ್ರ ಬಂದೆ. ಹಸು, ಕುರಿ, ಮೇಕೆಗಳೆಲ್ಲ ಇಲ್ಲಿ ಇದ್ದಾವೆ. ಮತ್ತು ಕೋಳಿಗಳು ಹೊರಗೆ ಹೋಗಿದ್ದಾವೆ. ಬಂದಾಗೆಲ್ಲ ತೋರಿಸ್ತಾನೆ ಇರ್ತೀನಿ. ನೋಡಿ ಫ್ರೆಂಡ್ಸು, ಇದು ನಮ್ಮ ತವ್ರ ಮನೆ, ನಮ್ಮ ಊರು, ನಾವು ಹುಟ್ಟಿ ಬೆಳೆದೂರು. ಹಳ್ಳಿ ಲೈಫು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. Thank you.